ಡಿಸಿಎಂ DK Shivakumar ವಿರುದ್ಧ ಮಂಡ್ಯದ ಜನ ಆಕ್ರೋಶ ಭರಿತರಾಗಿದ್ದಾರೆ. ಕಾರಣ DK Shivakumar ಮಂಡ್ಯದ ಜನರನ್ನ ಛತ್ರಿಗಳು ಅಂತ ಕರೆದಿದ್ದು ಈಗ ಆಕ್ರೋಶಕ್ಕೆ ಕಾರಣ ಆಗಿದೆ. ವೇದಿಕೆಯ ಮೇಲೆ ಇದ್ದಾಗ ಮಂಡ್ಯದ ಜನ ನೀವು ಛತ್ರಿಗಳು ಅಂತ ಹೇಳಿದ್ರು. ಇದೇ ವಿಚಾರ ಈಗ ಮಂಡ್ಯದ ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಎಲ್ಲೆಡೆ ಪ್ರತಿಭಟನೆಗಳು ಜಾಸ್ತಿ ಆಗ್ತಾ ಇವೆ. ಸಾಮಾಜಿಕ ಜಾಲತಾಣದಲ್ಲೂ ಕೂಡ DK Shivakumar ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮಂಡ್ಯದ ಜನರ ಭಿಕ್ಷೆಯಿಂದ ಅಧಿಕಾರಕ್ಕೆ ಬಂದಿದ್ದು ಮರೆತು ಹೋಯ್ತಾ ಅನ್ನುವಂತಹ ಪ್ರಶ್ನೆಯನ್ನ ನೇರವಾಗಿ DK Shivakumar ಗೆ ಕೇಳುವಂತಹ ಕೆಲಸ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಕೆಂಡ ಕಾರ್ತಾ ಇದ್ದಾರೆ DK Shivakumar ವಿರುದ್ಧ. ಡಿಕೆಶಿ ವಿರುದ್ಧ ಸಕ್ಕರೆ ನಾಡಿನ ಜನ ಸಿಡಿದೆದ್ದಿದ್ದಾರೆ. ಕ್ಷಮೆ ಕೇಳಲೇಬೇಕು ಅಂತ ಹೇಳಿ ಪ್ರತಿಭಟನೆಗಳು ಹೆಚ್ಚಾಗ್ತಾ ಇವೆ. ಬುದ್ಧಿ ಕಲಿಸ್ತೀವಿ ನಿಮಗೆ ಅನ್ನುವಂತ ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಆನಂದ್. ಈಗ ಫೋನ್ ಸಂಪರ್ಕದಲ್ಲಿ. ಆನಂದ್, ಈ ಹಿಂದೆ ಇದೇ D K Shivakumar pen paper ಕೊಡ್ರಿ ನೀವು ಅಂತ ಹೇಳಿದ್ರು, ಅದು ಮರೆತು ಹೋಯ್ತಾ ಅಂತ ಮಂಡ್ಯ ಜನ ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. DK Shivakumar ಯಾಕೆ ಈ ರೀತಿ ಮಾತಾಡಿದ್ರು, ಏನ್ ಹೇಳ್ತಾರೆ ಮಂಡ್ಯ ಜನ?
ಶ್ರೀಪಾದ್, ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದಂತಹ ಯೂತ್ ಕಾಂಗ್ರೆಸ್ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಮಾತಾಡ್ತಾ DK Shivakumar ಅವರು ಮಂಡ್ಯ ಜನರನ್ನ ಛತ್ರಿಗಳು ಅಂತ ಹೇಳಿದ್ರು. ಮಂಡ್ಯ ಜನ ಛತ್ರಿಗಳು ಎಂಬ ಪದವನ್ನ ಬಳಸಿದ್ರು. ಇದು ಮಂಡ್ಯ ಜನರ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು. ನಿನ್ನೆಯಷ್ಟೇ ಆ ಪ್ರತಿಭಟನೆ ಮಾಡಿ DK Shivakumar ವಿರುದ್ಧ ಕಿಡಿಯನ್ನ ಕಾರಲಾಗಿತ್ತು. ಕ್ಷಮೆ ಕೇಳಬೇಕು ಅಂತ ಒತ್ತಾಯ ಕೂಡ ನಡೆದಿತ್ತು. ಇದೀಗ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ DK ವಿರುದ್ಧ ನಿಗಿ ನಿಗಿ ಕೆಂಡವನ್ನ ಕಾರ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ DK Shivakumar ಅಂದ್ರೆ ಈ ರೀತಿ ಮಾತಾಡ ಮಾತಾಡಬಾರ್ದು. ಯಾಕೆಂದ್ರೆ ಈ ಹಿಂದೆ ಆ ಎಲೆಕ್ಷನ್ ಸಂದರ್ಭದಲ್ಲಿ ಪೆನ್ನು ಪೇಪರ್ ಕೊಡಿ ಅಂತ ಅಂಗಲಾಚಿದ್ರು. ಒಕ್ಕಲಿಗರ ಅಸ್ತ್ರವನ್ನ ಬಳಸಿ ಆ ಇಲ್ಲಿ ಹೆಚ್ಚಿನ ಸ್ಥಾನವನ್ನ ಗಳಿಸ್ ಗಳಿಸ್ಕೊಳ್ಳೋದಕ್ಕೆ ಆ ಏನು ಒಂದು ಅನುಕಂಪವನ್ನ ಗಿಟ್ಕೊಳ್ಳೋ ನಿಟ್ಟಿನಲ್ಲಿ ಮಾತನಾಡಿದ್ರು. ಇದೀಗ ಅಧಿಕಾರ ಸಿಕ್ಕಿದೆ, ಅಧಿಕಾರ ಸಿಕ್ಕಿದೆ ಅಂತ ಹೇಳಿ ಈ ರೀತಿ ದುರಹಂಕಾರದಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಕೆಂಡವನ್ನ ಕಾರ್ತಾ ಇರುವಂತದ್ದು. ಈ ರೀತಿ ಮಾತನಾಡೋದನ್ನ ಮೊದಲು DK Shivakumar ನಿಲ್ಲಿಸಬೇಕು. ಅದ್ರ ಜೊತೆಗೆ ಇಂತಹ ದುರಕ ದುರಹಂಕಾರಿ ಏನು ನಡೆಯನ್ನ ತೋರಿಸಿದ್ದಾರೆ ಅಂತವ್ರಿಗೆ ಜನರು ಕೂಡ ಬುದ್ಧಿಯನ್ನ ಕಲಿಸ್ಬೇಕು ಅಂತ ಹೇಳಿ ಆ ಸಾಮಾಜಿಕ ಜಾಲತಾಣದಲ್ಲಿ ಈಗ ಚರ್ಚೆಯನ್ನ ಮಾಡ್ತಾ ಇರುವಂತದ್ದು. ಅದ್ರ ಜೊತೆಗೆ ಮಂಡ್ಯ ಜಿಲ್ಲೆ ಅತಿ ಹೆಚ್ಚು ಕನ್ನಡ ಮಾತಾಡುವ ಜಿಲ್ಲೆ, ಇಂತಹ ಜಿಲ್ಲೆಗೆ ಅವಮಾನವನ್ನ ಮಾಡಿದ್ದಾರೆ. ಹಾಗಾಗಿ ಕೂಡಲೇ ಕ್ಷಮೆಯನ್ನ ಕೋರ್ಬೇಕು, ಇಲ್ದಿದ್ರೆ ನಾವು ಮುಂದೆ ಪ್ರೊಟೆಸ್ಟ್ ಅನ್ನ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಆ Shripad.
Okay, thank you Anand ಮಾಹಿತಿಗಾಗಿ. ಡಿಸಿಎಂ DK Shivakumar ವಿರುದ್ಧ ಮಂಡ್ಯದ ಜನ ಆಕ್ರೋಶ ಭರಿತರಾಗಿದ್ದಾರೆ. ಕಾರಣ DK Shivakumar ಮಂಡ್ಯದ ಜನರನ್ನ ಛತ್ರಿಗಳು ಅಂತ ಕರೆದಿದ್ದು ಈಗ ಆಕ್ರೋಶಕ್ಕೆ ಕಾರಣ ಆಗಿದೆ.
ವೇದಿಕೆಯ ಮೇಲೆ ಇದ್ದಾಗ ಮಂಡ್ಯದ ಜನ ನೀವು ಛತ್ರಿಗಳು ಅಂತ ಹೇಳಿದ್ರು. ಇದೇ ವಿಚಾರ ಈಗ ಮಂಡ್ಯದ ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಎಲ್ಲೆಡೆ ಪ್ರತಿಭಟನೆಗಳು ಜಾಸ್ತಿ ಆಗ್ತಾ ಇವೆ. ಸಾಮಾಜಿಕ ಜಾಲತಾಣದಲ್ಲೂ ಕೂಡ DK Shivakumar ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮಂಡ್ಯದ ಜನರ ಭಿಕ್ಷೆಯಿಂದ ಅಧಿಕಾರಕ್ಕೆ ಬಂದಿದ್ದು ಮರೆತು ಹೋಯ್ತಾ ಅನ್ನುವಂತಹ ಪ್ರಶ್ನೆಯನ್ನ ನೇರವಾಗಿ DK Shivakumar ಗೆ ಕೇಳುವಂತಹ ಕೆಲಸ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಕೆಂಡ ಕಾರ್ತಾ ಇದ್ದಾರೆ DK Shivakumar ವಿರುದ್ಧ. ಡಿಕೆಶಿ ವಿರುದ್ಧ ಸಕ್ಕರೆ ನಾಡಿನ ಜನ ಸಿಡಿದೆದ್ದಿದ್ದಾರೆ. ಕ್ಷಮೆ ಕೇಳಲೇಬೇಕು ಅಂತ ಹೇಳಿ ಪ್ರತಿಭಟನೆಗಳು ಹೆಚ್ಚಾಗ್ತಾ ಇವೆ. ಬುದ್ಧಿ ಕಲಿಸ್ತೀವಿ ನಿಮಗೆ ಅನ್ನುವಂತ ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಆನಂದ್. ಈಗ ಫೋನ್ ಸಂಪರ್ಕದಲ್ಲಿ. ಆನಂದ್, ಈ ಹಿಂದೆ ಇದೇ D K Shivakumar pen paper ಕೊಡ್ರಿ ನೀವು ಅಂತ ಹೇಳಿದ್ರು, ಅದು ಮರೆತು ಹೋಯ್ತಾ ಅಂತ ಮಂಡ್ಯ ಜನ ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. DK Shivakumar ಯಾಕೆ ಈ ರೀತಿ ಮಾತಾಡಿದ್ರು, ಏನ್ ಹೇಳ್ತಾರೆ ಮಂಡ್ಯ ಜನ?
ಶ್ರೀಪಾದ್, ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದಂತಹ ಯೂತ್ ಕಾಂಗ್ರೆಸ್ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಮಾತಾಡ್ತಾ DK Shivakumar ಅವರು ಮಂಡ್ಯ ಜನರನ್ನ ಛತ್ರಿಗಳು ಅಂತ ಹೇಳಿದ್ರು. ಮಂಡ್ಯ ಜನ ಛತ್ರಿಗಳು ಎಂಬ ಪದವನ್ನ ಬಳಸಿದ್ರು. ಇದು ಮಂಡ್ಯ ಜನರ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು. ನಿನ್ನೆಯಷ್ಟೇ ಪ್ರತಿಭಟನೆ ಮಾಡಿ DK Shivakumar ವಿರುದ್ಧ ಕಿಡಿಯನ್ನ ಕಾರಲಾಗಿತ್ತು. ಕ್ಷಮೆ ಕೇಳಬೇಕು ಅಂತ ಒತ್ತಾಯ ಕೂಡ ನಡೆದಿತ್ತು. ಇದೀಗ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ DK she ವಿರುದ್ಧ ನಿಗಿ ನಿಗಿ ಕೆಂಡವನ್ನ ಕಾರ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ DK Shivakumar ಅಂದ್ರೆ ಈ ರೀತಿ ಮಾತಾಡ ಮಾತಾಡಬಾರ್ದು. ಯಾಕೆಂದ್ರೆ ಈ ಹಿಂದೆ ಆ ಎಲೆಕ್ಷನ್ ಸಂದರ್ಭದಲ್ಲಿ ಪೆನ್ನು ಪೇಪರ್ ಕೊಡಿ ಅಂತ ಅಂಗಲಾಚಿದ್ರು. ಒಕ್ಕಲಿಗರ ಅಸ್ತ್ರವನ್ನ ಬಳಸಿ ಆ, ಇಲ್ಲಿ ಹೆಚ್ಚಿನ ಸ್ಥಾನವನ್ನ ಗಳಿಸ್ ಗಳಿಸ್ಕೊಳ್ಳೋದಕ್ಕೆ ಆ ಏನು ಒಂದು ಅನುಕಂಪವನ್ನ ಗಿಟ್ಕೊಳ್ಳೋ ನಿಟ್ಟಿನಲ್ಲಿ ಮಾತನಾಡಿದ್ರು. ಇದೀಗ ಅಧಿಕಾರ ಸಿಕ್ಕಿದೆ, ಅಧಿಕಾರ ಸಿಕ್ಕಿದೆ ಅಂತ ಹೇಳಿ ಈ ರೀತಿ ದುರಹಂಕಾರದಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಕೆಂಡವನ್ನ ಕಾರ್ತಾ ಇರುವಂತದ್ದು. ಈ ರೀತಿ ಮಾತನಾಡೋದನ್ನ ಮೊದಲು DK Shivakumar ನಿಲ್ಲಿಸಬೇಕು. ಅದ್ರ ಜೊತೆಗೆ ಇಂತಹ ದುರಕ ದುರಹಂಕಾರಿ ಏನು ನಡೆಯನ್ನ ತೋರಿಸಿದ್ದಾರೆ ಅಂತವ್ರಿಗೆ ಜನರು ಕೂಡ ಬುದ್ಧಿಯನ್ನ ಕಲಿಸ್ಬೇಕು ಅಂತ ಹೇಳಿ ಆ ಸಾಮಾಜಿಕ ಜಾಲತಾಣದಲ್ಲಿ ಈಗ ಚರ್ಚೆಯನ್ನ ಮಾಡ್ತಾ ಇರುವಂತದ್ದು. ಅದ್ರ ಜೊತೆಗೆ ಮಂಡ್ಯ ಜಿಲ್ಲೆ ಅತಿ ಹೆಚ್ಚು ಕನ್ನಡ ಮಾತಾಡುವ ಜಿಲ್ಲೆ, ಇಂತಹ ಜಿಲ್ಲೆಗೆ ಅವಮಾನವನ್ನ ಮಾಡಿದ್ದಾರೆ. ಹಾಗಾಗಿ ಕೂಡಲೇ ಕ್ಷಮೆಯನ್ನ ಕೋರ್ಬೇಕು, ಇಲ್ದಿದ್ರೆ ನಾವು ಮುಂದೆ ಪ್ರೊಟೆಸ್ಟ್ ಅನ್ನ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಆ Shripad.
Okay, thank you Anand ಮಾಹಿತಿಗಾಗಿ. ಡಿಸಿಎಂ DK Shivakumar ವಿರುದ್ಧ ಮಂಡ್ಯದ ಜನ ಆಕ್ರೋಶ ಭರಿತರಾಗಿದ್ದಾರೆ. ಕಾರಣ DK Shivakumar ಮಂಡ್ಯದ ಜನರನ್ನ ಛತ್ರಿಗಳು ಅಂತ ಕರೆದಿದ್ದು ಈಗ ಆಕ್ರೋಶಕ್ಕೆ ಕಾರಣ ಆಗಿದೆ. ವೇದಿಕೆಯ ಮೇಲೆ ಇದ್ದಾಗ ಮಂಡ್ಯದ ಜನ ನೀವು ಛತ್ರಿಗಳು ಅಂತ ಹೇಳಿದ್ರು. ಇದೇ ವಿಚಾರ ಈಗ ಮಂಡ್ಯದ ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಎಲ್ಲೆಡೆ ಪ್ರತಿಭಟನೆಗಳು ಜಾಸ್ತಿ ಆಗ್ತಾ ಇವೆ. ಸಾಮಾಜಿಕ ಜಾಲತಾಣದಲ್ಲೂ ಕೂಡ DK Shivakumar ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಮಂಡ್ಯದ ಜನರ ಭಿಕ್ಷೆಯಿಂದ ಅಧಿಕಾರಕ್ಕೆ ಬಂದಿದ್ದು ಮರೆತು ಹೋಯ್ತಾ ಅನ್ನುವಂತ ಪ್ರಶ್ನೆಯನ್ನ ನೇರವಾಗಿ DK Shivakumar ಗೆ ಕೇಳುವಂತಹ ಕೆಲಸ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಕೆಂಡ ಕಾರ್ತಾ ಇದ್ದಾರೆ DK Shivakumar ವಿರುದ್ಧ. DK ವಿರುದ್ಧ ಸಕ್ಕರೆ ನಾಡಿನ ಜನ ಸಿಡಿದೆದ್ದಿದ್ದಾರೆ. ಕ್ಷಮೆ ಕೇಳಲೇಬೇಕು ಅಂತ ಹೇಳಿ ಪ್ರತಿಭಟನೆಗಳು ಹೆಚ್ಚಾಗ್ತಾ ಇವೆ. ಬುದ್ಧಿ ಕಲಿಸ್ತೀವಿ ನಿಮಗೆ ಅನ್ನುವಂತ ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಆನಂದ್. ಈಗ ಫೋನ್ ಸಂಪರ್ಕದಲ್ಲಿ ಆನಂದ್, ಈ ಹಿಂದೆ ಇದೇ D K Shivakumar pen paper ಕೊಡ್ರಿ ನೀವು ಅಂತ ಹೇಳಿದ್ರು, ಅದು ಮರೆತು ಹೋಯ್ತಾ ಅಂತ ಮಂಡ್ಯ ಜನ ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. DK Shivakumar ಯಾಕೆ ಈ ರೀತಿ ಮಾತಾಡಿದ್ರು, ಏನ್ ಹೇಳ್ತಾರೆ ಮಂಡ್ಯ ಜನ?
ಶ್ರೀಪಾದ್, ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದಂತಹ ಯೂತ್ ಕಾಂಗ್ರೆಸ್ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಮಾತಾಡ್ತಾ DK Shivakumar ಅವರು ಮಂಡ್ಯ ಜನರನ್ನ ಛತ್ರಿಗಳು ಅಂತ ಹೇಳಿದ್ರು. ಮಂಡ್ಯ ಜನ ಛತ್ರಿಗಳು ಎಂಬ ಪದವನ್ನ ಬಳಸಿದ್ರು. ಇದು ಮಂಡ್ಯ ಜನರ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು. ನಿನ್ನೆಯಷ್ಟೇ ಆ ಪ್ರತಿಭಟನೆ ಮಾಡಿ DK Shivakumar ವಿರುದ್ಧ ಕಿಡಿಯನ್ನ ಕಾರಲಾಗಿತ್ತು. ಕ್ಷಮೆ ಕೇಳಬೇಕು ಅಂತ ಒತ್ತಾಯ ಕೂಡ ನಡೆದಿತ್ತು. ಇದೀಗ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ DK ವಿರುದ್ಧ ನಿಗಿ ನಿಗಿ ಕೆಂಡವನ್ನ ಕಾರ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ DK Shivakumar ಅಂದ್ರೆ ಈ ರೀತಿ ಮಾತಾಡ ಮಾತಾಡಬಾರ್ದು. ಯಾಕೆಂದ್ರೆ ಈ ಹಿಂದೆ ಆ ಎಲೆಕ್ಷನ್ ಸಂದರ್ಭದಲ್ಲಿ ಪೆನ್ನು ಪೇಪರ್ ಕೊಡಿ ಅಂತ ಅಂಗಲಾಚಿದ್ರು. ಒಕ್ಕಲಿಗರ ಅಸ್ತ್ರವನ್ನ ಬಳಸಿ ಆ ಇಲ್ಲಿ ಹೆಚ್ಚಿನ ಸ್ಥಾನವನ್ನ ಗಳಿಸ್ ಗಳಿಸ್ಕೊಳ್ಳೋದಕ್ಕೆ ಆ ಏನು ಒಂದು ಅನುಕಂಪವನ್ನ ಗಿಟ್ಕೊಳ್ಳೋ ನಿಟ್ಟಿನಲ್ಲಿ ಮಾತನಾಡಿದ್ರು. ಇದೀಗ ಅಧಿಕಾರ ಸಿಕ್ಕಿದೆ, ಅಧಿಕಾರ ಸಿಕ್ಕಿದೆ ಅಂತ ಹೇಳಿ ಈ ರೀತಿ ದುರಹಂಕಾರದಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಕೆಂಡವನ್ನ ಕಾರ್ತಾ ಇರುವಂತದ್ದು. ಈ ರೀತಿ ಮಾತನಾಡೋದನ್ನ ಮೊದಲು DK Shivakumar ನಿಲ್ಲಿಸಬೇಕು. ಅದ್ರ ಜೊತೆಗೆ ಇಂತಹ ದುರಕ ದುರಹಂಕಾರಿ ಏನು ನಡೆಯನ್ನ ತೋರಿಸಿದ್ದಾರೆ ಅಂತವ್ರಿಗೆ ಜನರು ಕೂಡ ಬುದ್ಧಿಯನ್ನ ಕಲಿಸ್ಬೇಕು ಅಂತ ಹೇಳಿ ಆ ಸಾಮಾಜಿಕ ಜಾಲತಾಣದಲ್ಲಿ ಈಗ ಚರ್ಚೆಯನ್ನ ಮಾಡ್ತಾ ಇರುವಂತದ್ದು. ಅದ್ರ ಜೊತೆಗೆ ಮಂಡ್ಯ ಜಿಲ್ಲೆ ಅತಿ ಹೆಚ್ಚು ಕನ್ನಡ ಮಾತಾಡುವ ಜಿಲ್ಲೆ, ಇಂತಹ ಜಿಲ್ಲೆಗೆ ಅವಮಾನವನ್ನ ಮಾಡಿದ್ದಾರೆ. ಹಾಗಾಗಿ ಕೂಡಲೇ ಕ್ಷಮೆಯನ್ನ ಕೋರ್ಬೇಕು, ಇಲ್ದಿದ್ರೆ ನಾವು ಮುಂದೆ ಪ್ರೊಟೆಸ್ಟ್ ಅನ್ನ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಆ Shripad.
Okay, thank you Anand ಮಾಹಿತಿಗಾಗಿ.